ನಿಮ್ಗೆಲ್ಲರಿಗೂ ತಿಳಿದಂತೆ ಮೊನ್ನೆ ನಡೆದಿರ್ತಕ್ಕಂಥ ಬಸವ ಜಯಂತಿಯ ಸಮಯದಲ್ಲಿ ವಿಜಯಪುರ ನಗರದ ಶಾಸಕರಾದಂಥ ಬಸನಗೌಡ ಯತ್ನಾಳ್ ಅವರು, ನನ್ನ ತಂದೆ ಶಿವಾನಂದ್ ಪಾಟೀಲ್ ಅವರು ಜವಳಿ ಕಬ್ಬು ಅಭಿವೃದ್ಧಿ ಮತ್ತು ಕೃಷಿ ಮಾರುಕಟ್ಟೆಯ ಸಚಿವರಿಗೆ ಒಂದು ಸವಾಲ್ ಹಾಕಿದ್ರು. ನೀವು ನಿಜವಾಗ್ಲೂ ರಾಜಕಾರಣಿ ಆಗಿದ್ರೆ ರಾಜೀನಾಮೆ ನೀಡಿ ನಮ್ಮ ವಿರುದ್ಧ ಸ್ಪರ್ಧೆ ಮಾಡ್ರಿ ಅಂತಕ್ಕಂಥ ಸವಾಲ್ ಹಾಕಿದ್ರು. ಆ ಸವಾಲನ್ನು ಸ್ವೀಕರಿಸಿ ನನ್ನ ತಂದೆಯವರು ಈಗಾಗಲೇ ಬಸವನ ಬಾಗೇವಾಡಿ ವಿಧಾನಸಭಾ ಕ್ಷೇತ್ರಕ್ಕೆ ರಾಜೀನಾಮೆಯನ್ನು, ಷರತ್ಬದ್ಧ ರಾಜೀನಾಮೆಯನ್ನು ನೀಡಿದ್ದಾರೆ. ಏನಾದರೂ ಬಸನಗೌಡರಿಗೆ ಆ ರಾಜೀನಾಮೆ ಪತ್ರ, ರೆಸಿಗ್ನೇಷನ್ ಲೆಟರ್ ಸರಿ ಅನಿಸ್ಲಿಲ್ಲಪ್ಪ ಅಂದ್ರ ಅವರೇ ಒಂದು ಡ್ರಾಫ್ಟ್ ತಯಾರು ಮಾಡಲಿ, ಅದರಂತೆ ನಾವು ಕೂಡ ಡ್ರಾಫ್ಟ್ ತಯಾರು ಮಾಡ್ತೀವಿ. ಇಬ್ರು ಜೊತೆಯಲ್ಲಿ ಹೋಗ್ಬಿಟ್ಟು ಸಭಾಪತಿಗಳಿಗೆ ನಮ್ ನಮ್ ಡ್ರಾಫ್ಟ್ ಅನ್ನ ಸಬ್ಮಿಟ್ ಮಾಡೋಣ. ನಮ್ದೇ ಮೊದಲು ಅಂಗೀಕಾರ ಆಗಿ ಅದಾದ್ಮೇಲೆ ಅವ್ರದ್ದು ಅಂಗೀಕಾರ ಆಗ್ಲಿ ಅಂತ ಹೇಳಿ ಇನ್ನೊಮ್ಮೆ ನಾನು ಮಾಧ್ಯಮದ ಮುಖಾಂತರ ಆಹ್ವಾನ ಮಾಡ್ಲಿಕ್ಕೆ ಬಯಸ್ಲಿಕತ್ತೀನಿ. ಅವ್ರೇನಾದ್ರೂ ಇದ್ರ ತಕ್ಕಂತೆ ನಡೀಲಿಲ್ಲಪ್ಪ ಅಂದ್ರ ನಾನು ಕೂಡ ನನ್ನ ಮುಂದಿನ ಪೀಳಿಗೆಗೆ, ನನ್ನ ಮಕ್ಳಿಗೆ ಹೇಳ್ಬೇಕಾತೈತಿ, ನಿಮ್ ಮುತ್ಯಾರು ಇಂಥ ವ್ಯಕ್ತಿ ಜೊತೆ, ನಪೌಸರ ಜೊತೆ ಜಗಳ ಆಡ್ಬೇಕಾಗಿತ್ತು, ಜಗಳ ಆಡ್ಬೇಕಾಗಿತ್ತು ಅಂತ ಹೇಳಿ ನಾನು ನನ್ನ ಮುಂದಿನ ಪೀಳಿಗೆಗೆ ಹೇಳ್ಬೇಕಾಗ್ತೈತಿ. ಇನ್ನೊಂದು ನಾನು ಅವ್ರಿಗೆ ಪ್ರಶ್ನೆ ಕೇಳಲಿಕ್ಕೆ ಬಯಸ್ಲಿಕತ್ತೀನಿ. ಅವರು ಬಿಜಾಪುರ ನಗರಕ್ಕ ನೀಡಿರ್ತಕ್ಕಂಥ ಸೇವೆ ಏನೈತಿ? ನಮ್ಮ ಮುತ್ಯ ಸಿದ್ದರಾಮಪ್ಪ ಪಾಟೀಲ್ ಅವರು ಕಾರ್ಪೊರೇಷನ್ ಪ್ರೆಸಿಡೆಂಟ್ ಆಗಿದ್ರು. ಅಷ್ಟೇ ಅಲ್ಲ, ನನ್ನ ತಂದೆಯವರು ಸಹ ಬಿಜಾಪುರ ನಗರಕ್ಕ ಕಾರ್ಪೊರೇಷನ್ ಪ್ರೆಸಿಡೆಂಟ್ ಆಗಿದ್ರು. ಬಹಳ ದಿಟ್ಟವಾಗಿ ನಾವು ಈ ಸರಿ ವಿರೋಧಿಸ್ಬೇಕು ಅಂತ ಹೇಳಿ ನಿರ್ಣಯ ಮಾಡೀವಿ. ಮತ್ತು ಅವ್ರು ಏನ್ ಹೇಳ್ತಾರ ಅವ್ರ ಗಮನಕ್ಕೆ ಇರೋದಿಲ್ಲ. ಒಂದೊಂದ್ ಸರಿ ಬಹುತೇಕ ಮುಂದ್ ಒಂದ್ ದಿವ್ಸ ಆಶ್ಚರ್ಯ ಆಗೋದಿಲ್ಲ ನನಗ್, ಹೋಗಿ ಈ ಗೋಲ್ ಗುಂಬಜ್ ಮುಸ್ಲಿಮ್ಸ್ ಕಟ್ಟ್ಯಾರ ಒಡದ್ ಬಿಡೋಣ ಅಂತಕ್ಕಂತ ಮಾತಾಡಿದ್ರು ನನಗ ಆಶ್ಚರ್ಯ ಇಲ್ಲ. ಅಂದ್ರ ಅವರಲ್ಲಿ ಎಂತ ಗುಣ ಬರ್ಬೇಕಪ್ಪ ಅಂದ್ರ, ಹೌದು ಒಂದ್ ವರ್ಲ್ಡ್ ಹೆರಿಟೇಜ್ ಸೈಟ್ ಐತ್ ನಮ್ ಊರಾಗ, ಅದನ್ನ ಉಪಯೋಗಿಸ್ಕೊಂಡು ಟೂರಿಸಂ ಹೆಚ್ಚ ಮಾಡೋಣ, ಇಲ್ಲಿ ವ್ಯವಹಾರ ಹೆಚ್ಚಾಗಿ ಮಂದಿ ಜೀವನ ಹಸನಾಗ್ಲಿ ಅಂತಕ್ಕಂತ ಸಣ್ಣ ಕಾಮನ್ ಸೆನ್ಸ್ ವಿವೇಚನೆ ಅವರಲ್ಲಿಲ್ಲ. ಉಲ್ಟಾ ಬೈಯುವುದು, ಎಲ್ಲ ಕಡೆ ಕಬರದ ಅಂತ ಹೇಳುವುದು, ಇದು ಅವರಿಗೆ ಶೋಭೆ ತರುವಂತ ಮಾತುಗಳಲ್ಲ. ಮತ್ತು ಅವ್ರು ಸೆಂಟ್ರಲ್ ಮಿನಿಸ್ಟರ್ ಅದಾರ ಅಂತ ಹೇಳ್ತಾರ, ನನಗೆ ಹ್ಯಾಂಗ್ ಆಗ್ಯಾರ ಅನ್ನೋದು ನನಗೆ ಇನ್ನ ತನ ತಿಳಲಾಗೈತಿ.
ಅದು ವೈಯಕ್ತಿಕ ಕುಟುಂಬದ ಬಗ್ಗೆ ಅಷ್ಟೇ.
ಹೌದು ಹೌದು, ಯಾಕಂದ್ರ ಪಬ್ಲಿಕ್ ಸ್ಪೇಸ್ದಾಗ ಅವ್ರದ್ದು ಸರ್ವಿಸ್ ಇಲ್ಲ. ಹೇಳ್ಕೊಳಾಕ ನಾನ್ ಏನ್ ಮಾಡೀನಿ ಅಂತ ಅವ್ರಿಗೆ ಕೇಳಿದ್ರ ನಾನ್ ಬರೇ ಊರ್ ತುಂಬಾ ವೃತ್ತ ಮಾಡೀನಿ ಅಂತ ಹೇಳ್ಬೋದು. I think ಮೊನ್ಮೊನ್ನೆ ಎಲ್ಲೋ ಲಾ ಆಗಿತ್ತು, ಸ್ಟ್ಯಾಚ್ಯೂ ಸರ್ಕಲ್ಗಳದಾಗ ಮಾಡುವಂಗಿಲ್ಲ ಹಂಗೇನೋ ನಾನ್ ಕೇಳಿದ್ದೆ, ಅದು ಖರೆಯೋ ಸುಳ್ಳು ಗೊತ್ತಿಲ್ಲ. ಬಟ್ ಈ ರಾಜಕಾರಣಿದು ಅಚೀವ್ಮೆಂಟೇ ಸ್ಟ್ಯಾಚ್ಯೂ ಮಾಡೋದಾಗ್ಬಿಟ್ಟೈತಿ. ಎಷ್ಟ್ ಆದಾಯ ಹೆಚ್ಚಾಗೈತಿ ಮುನ್ಸಿಪಾಲ್ಟಿದು, what great government institution ತಗೊಂಬಂದಾರ, ಯಾವ ಕ್ಯಾನ್ಸರ್ ಹಾಸ್ಪಿಟಲ್ ತಂದಾರ, ಏನು ಅಂತದ್ ಮಾಡೇ ಇಲ್ಲ ಇವರು, ಹೇಳ್ಕೊಳಕಿಲ್ಲ. ಹಿಂಗಾಗಿ ಬೈಯುದ್ರಲ್ಲೇ ಜನ ಅವ್ರಿಗೆ ಕೇಕೆ ಹಾಕ್ತಾರ ಅಂತ ಹೇಳಿ ತಿಳ್ಕೊಂಡು ಅವ್ರ ಇಂಥ ಮಾತುಗಳ ಆಡ್ಲಿಕತ್ತಾರ. ಬಸವನ್ ಬಾಗೇವಾಡಿ ಜನ ನಮ್ಮವ್ರು, ಇನ್ನೊಂದ್ ಹೇಳ್ತೀನಿ, ಅವ್ರಿಗೆ ಆಹ್ವಾನ ನಿಮಗ್ ಮೊದ್ಲೇ ಈಗ ಮಾಡಾತಿದ್ದೆ, ಈಗ ಇನ್ನೊಮ್ಮೆ ಹೇಳ್ತೀನಿ, ನಮ್ ಜನ ಹಳ್ಳಿ ಜನ ಮುದ್ದಿರ್ಬೋದು, ಮೂರ್ಖರಲ್ಲ. ನೀವು ಬಂದ್ ಏನಾದ್ರು ಅಲ್ಲಿ ಕುಡದಿ ಗುಡಿ ಮುಂದೆಲ್ಲ ದೊಡ್ಡ ಭಾಷಣ ಆಡ್ಲಿಕ್ಕತ್ರ ಬಹುತೇಕ ಆ ಜನ ನಿಮ್ ಮ್ಯಾಲ್ ಕಲ್ಲು ಒಗಿಯುವಂಗ ಅದಾರ. ಅದು ನಿಮ್ ಗಮನದಾಗ ಇದ್ದಿ ನೀವು ಬರ್ರಿ ಅಂತ ಹೇಳಿಕ ಮಾಧ್ಯಮದ ಮುಖಾಂತರ ಹೇಳಿಕ್ ಬಯಸ್. ಹೆಸರು ಬಗ್ಗೆನೂ ಹೇಳಿದ್ರು ಇವರು, ನಿಮ್ಮ ಹೆಸರು ಬದಲಾಯಿಸ್ತೀರಿ ಬದಲಾಯಿಸಿರಿ ಹಂಗ ಹಿಂಗ ಅಂತ ಹೇಳಿದ್ರು. ನಮ್ ತಂದೆಯವ್ರ ಬರ್ತ್ ಸರ್ಟಿಫಿಕೇಟ್ ಅಂತೂ ತಮ್ದು ತೋರ್ಸ್ಯಾರ, ನಮ್ ಮುತ್ಯಾನ್ ಬರ್ತ್ ಸರ್ಟಿಫಿಕೇಟ್ ನಮ್ ಕಡೆ ಐತಿ. ಮತ್ ನಮ್ ಮನೆಯಲ್ಲಿ ಪರಂಪರೆ ಎಂತಾದೈತಪ್ಪ ಅಂದ್ರ, ನಾನು ದಕ್ಷಿಣ ಕರ್ನಾಟಕ ನಮ್ಮ ತಂದೆ ತಾಯಿಯವರು ಒಳ್ಳೆ ಸಂಸ್ಥೆಗಳದಾಗ ಇವ ಸ್ವಲ್ಪ let him get education and come back to Bijapur ಅನ್ನುವಂತ ಒಂದ್ ನಿಟ್ಟಿನಲ್ಲಿ ಸಂಸ್ಥೆಗಳಿಗೆ ಒಳ್ಳೆ ಸಂಸ್ಥೆಗಳದಾಗ ನಂಗೆ ಸೇರ್ಸಿದ್ರು ವಿದ್ಯಾಭ್ಯಾಸ ಪಡಿಲಿಕ್ಕೆ. ಅಲ್ಲಿ ಸಹಜ ಒಕ್ಕಲಿಗರೆಲ್ಲ ಅವ್ರ ದೊಡ್ಡ ಹೆಸರು ಗೌಡ ಐತಿ, ಅವ್ರ ಗೌಡ ಅಂತ ಇಟ್ಕೋತೆ ಬಂದಿರ್ತಾರ. ಇಲ್ಲಿ ಯಾವಾಗ ಆ ಪರಂಪರೆ ಚಾಲು ಆಯ್ತು ನನಗ್ ಗೊತ್ತಿಲ್ಲ. ಹುಟ್ಟದಾಗೆ ಮಲ್ಲನ್ ಗೌಡ ಅಂತ ಇಡ್ತಾರ, ಬಸನಗೌಡ ಅಂತ ಇಟ್ಟಿರ್ತಾರ. ಆದ್ರ ನಮಗ ನಮ್ ಹೆಸರ್ಲೇ ಮಂದಿ ಮ್ಯಾಲ್ ದೌರ್ಜನ್ಯ ಆಗಲಿಕ್ಕ ಅನುಕೂಲ ಆಗ್ಬೇಕು ಅನ್ನುವಂತ ಒಂದ್ ಮನೋವೃತ್ತಿ ನಮ್ ಮನ್ಯಾಗಿಲ್ಲ. ನಮ್ಮ ಅಜ್ಜ ನಮ್ ತಂದೆಯವ್ರಿಗೆ ಸಿದ್ರ ಶಿವಾನಂದ್ ಅಂತ ಹೆಸರಿಟ್ರು, ನಮ್ ನನ್ ಮಕ್ಕಾಗ ಸಂಯುಕ್ತ ಅಂತ ಇಟ್ರು, ನನಗ್ ಸತ್ಯಜೀತ್ ಅಂತ ಇಟ್ಟಾರ. ಖುಷ್ ಅದೀವ್ ನಾವು. ಏನ್ ಕಲಿಸ್ತಾರ ನಮ್ ಮನ್ಯಾಗ, ನಿಮ್ಮ ಹೆಸರ್ಲಿಂದ ನೀವು ಗೆದ್ ಬರುದಿಲ್ಲ, ನೀವು ಮಾಡುವಂತ ಕೃತಿ, ನೀವು ಮಾಡುವಂತ ಕಾಯಕದಿಂದ ಜನ ನಿಮಗ್ ಗುರುತಿಸಿ ಆರಿಸ್ ತಗೊಂಡ್ಬರ್ತಾರೆ. ಸತತವಾಗಿ ಮೂವತ್ತು ವರ್ಷ ನಮ್ ತಂದೆಯವರಿಗೆ ಈ ಜಿಲ್ಲೆಯ ಜನ ಯಾವುದೇ ತಾಲೂಕಿಗೆ ಹೋದ್ರುನು, ಯಾವುದೇ ಪಕ್ಷದಿಂದ ಹೋದ್ರುನು ಅವರಿಗೆ ಮನಸ್ದಾಗ ಇಟ್ಕೊಂಡು ತಲೆ ಮ್ಯಾಲ ಹೊತ್ಕೊಂಡು ಮೆರೆಸ್ಯಾರ.
ತಲೆ ಮೇಲೆ ಹೊತ್ಕೊಂಡ್ ಮೆರ್ಸ್ಯಾರ ಇಷ್ಟು ವರ್ಷ. ಅದಕ್ಕ ನಾವು ಸದಾ ಈ ಜಿಲ್ಲೆಗೆ ಚಿರಋಣಿ ಆಗಿರ್ತೀವಿ ಅಂತಕ್ಕಂಥ ಮಾತು ಹೇಳ್ಬೇಕಾಗ್ತೈತಿ. ಆ ಒಂದು ಸಣ್ಣ ಮಾತು ಅವರಿಂದ ಬರಬಾರ್ದಾಗಿತ್ತು, ಅವ್ರು ಆಡ್ಬಾರ್ದಾಗಿತ್ತು, ಆಡ್ಯಾರ. ಆದ್ರ ಅದ್ರಲಿಂದ ನಾವು ಕೆಟ್ಟ ಅನ್ಸ್ಕೋತೀವಿ ಅಂತ ಅವ್ರು ಅನ್ಕೊಂಡಿದ್ರ ನಾವು ಹೊಟ್ಟೆ ಕೆಟ್ಟ ಅನ್ಸ್ಕೊಳ್ಳೋದಿಲ್ಲ. ನನಗ ಅವ್ರ ಮೇಲೆ ಕೆಟ್ಟ ಅನಿಸ್ತೈತಿ, ಇಷ್ಟು ತುಚ್ಚ ವಿಚಾರ ಇವರೆಲ್ಲ ಐತಲ್ಲಪ್ಪ ಅನ್ನುವಂತ ಒಂದು ಭಾವನೆ ನನಗೈತಿ ಅಂತಕ್ಕಂಥ ಮಾತಾಡಿ, ಮತ್ತು ಕೊನೆಯದಾಗಿ ಒಂದೇ ಮಾತು ಹೇಳಿ ಮುಗಿಸ್ಬಿಡ್ತೀನಿ. ಇವತ್ತ ರಾಜಕೀಯ ಪರಿಸ್ಥಿತಿಗಳು, ಸಂದರ್ಭಗಳು ಎಂಥವ್ ಅದಾವಪ್ಪ ಅಂದ್ರೆ, ಬಹುತೇಕ ರಾಜಕಾರಣಿಗಳು ಆ ಪಾರ್ಟಿ ಅಧ್ಯಕ್ಷರಾಗ್ಬೇಕು, ಮಂತ್ರಿಗಳಾಗ್ಬೇಕು, ಮುಖ್ಯಮಂತ್ರಿಗಳಾಗ್ಬೇಕು ಅನ್ನುವಂತ ಒಂದು ಭಾವನೆಯಲ್ಲಿರ್ತಾರೆ. ಹೆಚ್ಚಾನೆಚ್ಚು ನಾನು ನೋಡಿದಷ್ಟು ಎಲ್ಲಾ ರಾಜಕಾರಣಿಗಳು ಏನ್ರೆ ಆಗ್ಬೇಕು ಅಂತಕ್ಕಂಥ ಒಂದು ಹೋರಾಟದಾಗಿದ್ದಾಗ ಎಲ್ಲಿ ನನ್ನ ನನ್ನ ಮತ್ತು ನನ್ನ ಮತಕ್ಷೇತ್ರದ ಸ್ವಾಭಿಮಾನಕ್ಕೆ ಧಕ್ಕೆ ಬತ್ತಲ್ಲಪ್ಪ ಅಂತ ಹೇಳಿ ಒಬ್ಬ ಮಂತ್ರಿ ಹೋಗಿ ರಾಜೀನಾಮೆ ಕೊಡ್ಲಿಕ್ಕೆ ತಯಾರದಾರ ನಮ್ಮ ತಂದೆಯವರು ಅನ್ನೋದ್ರೊಳಗ್ ನನಗ್ ಭಾಳ ಅಂದ್ರ ಭಾಳ ಸಂತೋಷ ಐತಿ, ಹೆಮ್ಮೆ ಐತಿ. ಈ ಕಾರಣದಿಂದ ಅವರ ಅವರು ಜನರ ಮನಸ್ಸಾಗ ಅಚ್ಚರಿಯಾಗಿ ಉಳಿತಾರ ಅಂತಕ್ಕಂಥ ಮಾತನ್ನು ಹೇಳಿ ಎರಡು ಮಾತುಗಳನ್ನು ಮುಗಿಸಿ. ನಮಗ್ ಭ್ರಷ್ಟರ ಅಂತಾರ, ಅವ್ರು ಇಂಥವೆಲ್ಲ ಮಾಡ್ತಾರೆ ಕೆಲ್ಸಗಳು. ಅದಕ್ಕಿದು ಹೇಳ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇವತ್ತು ಬಂದೈತಿ. ಅದಷ್ಟೇ ಅಲ್ಲ, ನೀವು ನೋಡ್ರಿ, ಅವರು ಮಾತಾಡ್ತಾ ಆಡ್ತಾ ನಮ್ಮ ಬಸವನ ಬಾಗೇವಾಡಿ ಮತಕ್ಷೇತ್ರಕ್ಕೆ ಬೈದ್ ಬಿಟ್ರು. ಅವ್ರಿಗೆ ಇಲ್ಲಿ ತನಕ ಬರೇ ಬಿಜಾಪುರ ನಗರ ಪಾಕಿಸ್ತಾನ್ ಗತ್ಲೆ ಕಾಣ್ಲಿಕತ್ತಿತ್ತು. ಈಗ ನಮ್ಮ ಧರ್ಮಾಧಿಕಾರಿಗಳು, ನಾನೊಬ್ಬ ಲಿಂಗಾಯತ, ನಮ್ಮ ಧರ್ಮಾಧಿಕಾರಿಗಳು ಹುಟ್ಟಿರ್ತಕ್ಕಂಥ ಜನ್ಸಿರ್ತಕ್ಕಂಥ ಊರಿಗೆ ಅವರು ಪಾಕಿಸ್ತಾನ ಅಂತ ಕರೀತಾರೆ. ಅಂದ್ರೆ ನೀವೇ ತಿಳ್ಕೊಬೇಕು ಅವ್ರು ಯಾವ ಮಟ್ಟಕ್ಕೆ ಬಂದಾರ ಅಂತ ಹೇಳಿ. ನಮ್ಮ ಮತದಾರರಿಗೆ ಏನ್ ಅನಿಸ್ಬೇಕು? ನಮ್ಮ ತಂದೆಯವರು ಇವತ್ತು ರಾಜೀನಾಮೆ ನೀಡ್ಬೇಕಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದ್ ಮಾತು ಹೇಳಿದ್ರು, ಇವ್ರು ಬರೇ ನನ್ ನನಗ್ ಧಕ್ಕೆ ತಂದಿಲ್ಲ, ನನ್ನ ಕ್ಷೇತ್ರದ ಮತದಾರರು. ಈಗ ಇಲ್ಲಿ ನಮ್ ಪಿಂಟುಗೌಡ್ರ ಅದಾರ, ನಮ್ ರಿಹಾನ್ ಅದಾರ, ನೀವೇನ್ರಿ ಪಾಕಿಸ್ತಾನ್ಲೆ ಬಂದಿರೇನು? ಅವರೆಲ್ಲ ಇಲ್ಲೇ ಹುಟ್ಟು ಬೆಳೆದಿರ್ತಕ್ಕಂಥವ್ರಿಗೆ ಇವರು ಪಾಕಿಸ್ತಾನೀಸ್ ಅಂತ ಹೇಳ್ತಾರೆ. ಇಂಥ ಮಟ್ಟಕ್ಕ ಇವ್ರು ಇಳಿದ್ ಬಿಟ್ಟಾರ. ಅದಷ್ಟೇ ಅಲ್ಲ, ಅವ್ರ ಪ್ರವಾದಿಗಳಿಗೂ ಬೈದ್ರು. ಇನ್ನೊಂದ್ ಒಂದ್ ಮಾತ್ ಮುಂದ್ ಹೋಗಿ ನಮ್ಮ ಬಸವಣ್ಣನವರಿಗೆ ಏನ್ ಹೇಳ್ತಾರಪ್ಪ ಅಂದ್ರೆ, ಗುರು ಬಸ್ ಜಗದ್ಗುರು ಬಸವೇಶ್ವರ ಅವರು ಹೊಳಿ ಹಾರ್ಯಾರ ಅಂತಕ್ಕಂಥ ಮಾತನ್ನು ಕೂಡ ಅವ್ರು ಆಡ್ಬಿಟ್ರು.
ನಮ್ ಧರ್ಮ ಗುರುಗಳು, ಧರ್ಮಾಧಿಕಾರಿಗಳು ಕಲಿಸ್ಕೊಡೋದು ಏನಪ್ಪಾ ಅಂದ್ರ, ನೀವೇನ್ ಹೇಳ್ಬೇಕಂತೀರೋ ಅದನ್ನ ಹೇಳಲಾರ್ದೆ ನೀವು ಸಾಯ್ಲಿಕ್ಕೆ ಹೋಗ್ಬೇಡ್ರಿ, ಆತ್ಮಹತ್ಯೆ ಮಾಡುದು ಪಾಪ, ಇಂಥದ್ದು ನಮ್ಮ ಧರ್ಮದಾಗ ಕಲಿಸ್ಕೊಟ್ಟಾರ. ಹಿಂಗಾಗಿ ಅವ್ರು ನಿಜವಾದ ಲಿಂಗಾಯತ್ರ ಅದಾರೋ ಅಲ್ಲೋ ಅನ್ನೋದೇ ನನಗ್ ಸಂಶಯ ಆಗ್ಬಿಟ್ಟೈತಿ ಇವತ್ತು. ಅದಕ್ಕೆ ಅವರು ಇಂಥ ಮಾತುಗಳು, ತುಚ್ಚ ಮಾತುಗಳು ಇವತ್ತು ಆಡ್ಬಾರ್ದಾಗಿತ್ತು. ಅವ್ರು ಮಾಡ್ಬೇಕಾಗಿದ್ದು ಸಾರ್ವಜನಿಕರ ಸೇವೆ ಇತ್ತು, ಮಾಡ್ಲಿಕತ್ತಿದ್ದು ಬೇರೆನೆ ಮಾಡ್ಲಿಕತ್ತಾರ ಇವತ್ತು. ಇನ್ನೊಂದ್ ಒಂದ್ ಮಾತ್ ನಾನ್ ಮುಂದೋಗಿ ಹೇಳ್ಬೇಕಾಗ್ತೈತಿ ಇವತ್ತಿನ ದಿವ್ಸ. ಅದಕ್ಕೆ ಇವರೆಲ್ಲ ಇವತ್ತೇನ್ ಮೊನ್ನೆ ನಮ್ ತಂದೆಯವ್ರು ಮಾತಾಡೋತ್ನಾಗ ಹೇಳಿದ್ರಲ್ಲ, ಅವರು ಏನೋ ಇನ್ಸಾನ್ ಅಲ್ಲ, ಅವರು ಶೈತಾನ್, ಮನುಷ್ಯ ಅಲ್ಲ, ಅವನು ದೆವ್ವ ಇದ್ದಂಗ ಅದಾನ ಅಂತ ಹೇಳಿ. ಯಾಕಂದ್ರೆ ಇಂಥ ಮಾತುಗಳು ಪ್ರವಾದಿಗಳಿಗೆ, ಹಾ ಬಸವಣ್ಣನವರಿಗೆ, ಧರ್ಮ ಗುರುಗಳು, ಧರ್ಮ ಅಧಿಕಾರಿಗಳಿಗೆ ಬೈಯುವಂಥದ್ದು. ಇವ್ರೇನಿದ್ರೇನು ಬಸವಣ್ಣನವರು ಹೊಳಿ ಹಾರತ್ನಾಗ ಹೋಗ್ ನೋಡ್ದಂಗ ಇವರೆಲ್ಲ ಮಾತಾಡ್ತಾರ. ಯಾ ಅಧಿಕಾರ ಐತೆ ಅವ್ರಿಗೆ ಬಸವನ ಬಾಗೇವಾಡಿ ಪಾಕಿಸ್ತಾನ ಐತಿ ಅಂತ ಹೇಳಾಕ? ಅದಕ್ಕ ಒಂದ್ ಹೆಜ್ಜೆ ಮುಂದ್ ಹೋಗಿ ಇವ್ರಷ್ಟೇ ಅಲ್ಲ, ಇನ್ನೊಬ್ರು ರಾಜಕಾರಣಿಗಳು, ಬರೇ ಇವ್ರತ್ತಲ್ಲ, ಬಾಳ್ ರಾಜಕಾರಣಿಗಳು ನಮಗ ನಮ್ ತಂದೆಯವ್ರ ಮೇಲೆ ಅಷ್ಟೇ ಅಲ್ಲ, ನಮ್ ಕುಟುಂಬದ ಮೇಲೆ ಒಂದ್ ಅಪವಾದನೆ ಮಾಡ್ಕೋತ ಬಂದಾರ, ಅನಾದಿ ಕಾಲದಿಂದ ಮಾಡ್ಕೋತ ಬರ್ಲಿಕತ್ತಾರ. ನಾವು ಸಾರಾಯಿ ಮದ್ಯಪಾನ ಮಾರುವಂತ ಕುಟುಂಬದಿಂದ ಬಂದಾರ ಇವ್ರು ಅಂತ ಹೇಳಿ. ನಾನ್ ಈ ಮನಿ ಮಗ ಅದೀನಿ, ನಮ್ ತಂದೆಯವ್ರನ್ನ ನೋಡ್ಕೋತ ಬೆಳ್ತೀನಿ. ನಮ್ ತಂದೆಯವ್ರನ್ನ ನೋಡ್ಕೋತ ಬೆಳೆಯೋದು ಅಷ್ಟೇ ಅಲ್ಲ, ನಮ್ ಚಿಕ್ಕಪ್ಪ ಅವ್ರಿಗೂ ನೋಡ್ಕೋತ ಬೆಳ್ದೀನಿ, ನಮ್ ದೊಡ್ಡಪ್ಪ ಅವ್ರಿಗೂ ನೋಡ್ಕೋತ ಬೆಳ್ದೀನಿ. ಅವ್ರ ಜೀವನದಾಗ ಒಮ್ಮೆನೂ ಮದ್ಯಪಾನ ಸೇವನೆ ಮಾಡಿಲ್ಲ, ಒಮ್ಮೆನೂ ದಾರು ಮುಟ್ಟಿಲ್ಲ. ಇನ್ನೊಂದ್ ಕೈಯಾಗ ಇವ್ರು ಬಿಜಾಪುರ್ ನಗರದು ಒಂದ್ ಪವಿತ್ರ ಸ್ಥಳ ಸಿದ್ದೇಶ್ವರ ಗುಡಿ ಮುಂದ್ ನಿಂತಿ ನಶೆ ಒಳಗ ಹೊಲಸ್ ಹೊಲಸ್ ಬೇಗಳ ಬೈತಾರ ಯುವಕರ ಮುಂದ, ಕುಡದಿ ಯುವಕರ ಮುಂದ ಬೇಗಳ ಬೈತಾರ. ಬಹುತೇಕ ಗುಡಿ ಹೊರಗ್ ಕೂತಿರ್ತಕ್ಕಂತ ಭಿಕ್ಷಕಗೂ ಅನಸ್ಬಾರ್ದು, ನನ್ ಮಗ ಇವ್ನಂಗ ಆಗ್ಬೇಕು ದೊಡ್ಡವ ಆಗಿ ಅಂತ ಹೇಳಿ. ಅಂತ ಒಂದು ಪರಿಸ್ಥಿತಿ ನಮ್ ಎದುರಿಗೆ ಸೃಷ್ಟಿ ಆಗ್ಲಿಕತೈತಿ. ಯುವಕರಿಗೆ ಬೇಕಾಗಿದ್ದು ಒಂದು, ಇವ್ರು ಮಾಡ್ಲಿಕತ್ತಿದ್ ಇನ್ನೊಂದು.